ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಆ್ಯಪಲ್ ಅವ್ರದ್ದು magic mouse. ಈ ಒಂದು ಮ್ಯಾಜಿಕ್ ಮೌಸಲ್ಲಿ ನಿಮಗೆ ತುಂಬ ಫೀಚರ್ಸ್ಗಳು ಸಿಗುತ್ತೆ. ಸೊ ಇದನ್ನು ನೀವು ಯಾವ ಥರ ಯೂಸ್ ಮಾಡೋದು, ಇದರಲ್ಲಿ ಏನೇನು ಫೀಚರ್ಸ್ಗಳು ಸಿಗುತ್ತೆ ಆ್ಯಂಡ್ ಇದನ್ನು ಚಾರ್ಜ್ ಮಾಡೋದು ಹೇಗೆ ಎಲ್ಲನೂ ಕೂಡ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ನಿಮ್ಮ ಹತ್ರ ಏನಾದರೂ ಐಮ್ಯಾಕ್ ಇದೆ ಅಂತಂದರೆ ಈ ಒಂದು ಮ್ಯಾಜಿಕ್ ಮೌಸ್ನ ನೀವು ತಗೊಂಡಿರ್ತೀರ. ಸೊ ಬನ್ನಿ ನೋಡೋಣ ಈ ಒಂದು ಮ್ಯಾಜಿಕ್ ಮೌಸಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನ. ಓಕೆ, ಸೊ ಇವತ್ತಿನ ವೀಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವು ಏನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೋ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಗೈಸ್, ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೀವು ನೋಡ್ತಾ ಇದ್ದೀರಾ ನನ್ನ ಹತ್ರ magic mouse ಇದೆ ಕೈಲಿ. ಸೊ ಈಗ ಫಸ್ಟು ಇದನ್ನು ಪೇರ್ ಮಾಡೋದನ್ನು ಹೇಳ್ಬಿಡ್ತೀನಿ. ಸೊ ಇದನ್ನು ನೀವು ನಿಮ್ಮ ಒಂದು ಐಮ್ಯಾಕ್ ಆಗ್ಬೋದು ಅಥವಾ ಮ್ಯಾಕ್ಬುಕ್ಗೆ ನೀವು ಪೇರ್ ಮಾಡಬೇಕು ಅಂತಂದರೆ ಬ್ಯಾಕ್ ಸೈಡು ಒಂದು ಬಟನ್ ಇರುತ್ತೆ. ಸೊ ಜಸ್ಟ್ ಇದು ಕೆಳಗಿದೆ ಅಂತಂದರೆ ಆಫ್ ಆಗಿದೆ ಅಂತ, ಇದನ್ನು ನೀವು ಮೇಲಕ್ಕೆ ಎತ್ತಬೇಕು. ಮೇಲಕ್ಕೆ ಎತ್ಬಿಟ್ಟು ಸುಮ್ಮನೆ ಪ್ರೆಸ್ ಮಾಡ್ತು ಅಂತಂದರೆ ಒಂದು ಬಟನ್ನ, ಸೊ ನಿಮ್ಮೊಂದು ಕನೆಕ್ಟ್ ಆಗುತ್ತೆ ನಿಮ್ಮ ಒಂದು ಸಿಸ್ಟಮ್ಗೆ. ನೀವು ನೋಡ್ಬೋದು ಕನೆಕ್ಟೆಡ್ ಅಂತ ಸ್ಕ್ರೀನ್ ಮೇಲೆ ಬಂತು ನನ್ನ ಒಂದು ಐಮ್ಯಾಕಲ್ಲಿ. ಇದೇ ಥರ ನೀವು ಮ್ಯಾಕ್ಬುಕ್ಕನ್ನು ಕೂಡ ಕನೆಕ್ಟ್ ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲು, ಕನೆಕ್ಟ್ ಮಾಡ್ಕೊಳ್ಳೋ ತುಂಬ ಈಸಿ. ಸೊ ನೋಡಿ, ಕನೆಕ್ಟ್ ಆಗಿದೆ ಇವಾಗ. ಸೊ ಇದನ್ನು ಯೂಸ್ ಮಾಡೋದು ಹೇಗೆ ಮ್ಯಾಜಿಕ್ ಮೌಸನ್ನು ಅನ್ನೋದನ್ನ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಸೊ ಫಸ್ಟು ಇದರ ಒಂದು ಬ್ಯಾಟ್ರಿ ಪರ್ಸೆಂಟೇಜ್ನು ಕೂಡ ನೀವು ನೋಡಬೇಕಾಗುತ್ತೆ. ಯಾಕೆಂತಂದರೆ ಇದಕ್ಕೆ ನೀವು ಚಾರ್ಜ್ ಮಾಡಬೇಕು, ಆಯಿತಾ? ಅದಕ್ಕೋಸ್ಕರ ನಿಮ್ಗೆ ಇಲ್ಲಿ ಟೈಪ್ ಸಿ ಪೋರ್ಟನ್ನು ಕೊಟ್ಟಿದ್ದಾರೆ. ಸೊ ಈ ಚಾರ್ಜ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಸೊ ಇದರ ಒಂದು ಬ್ಯಾಟ್ರಿ ಲೆವೆಲ್ ಎಲ್ಲಿ ಚೆಕ್ ಮಾಡೋದು ಅನ್ನೋದನ್ನ ಇವಾಗ ನೋಡೋಣ ಬನ್ನಿ. ಓಕೆ, ಸೊ ಇವಾಗ ನೀವು ನಿಮ್ಮ ಒಂದು ಮೌಸ್ದು ನೀವು ಬ್ಯಾಟ್ರಿ ಬ್ಯಾಕಪ್ ನೋಡಬೇಕು ಅಂತಂದರೆ, ಅಂದರೆ ಬ್ಯಾಟ್ರಿ ಎಷ್ಟಿದೆ ಅಂತ ನೋಡಬೇಕು ಅಂತಂದರೆ, ಸೊ ನಿಮ್ಮ ಒಂದು ಸಿಸ್ಟಮಲ್ಲಿ ಇಲ್ಲಿ ಮೇಲ್ಗಡೆ ಒಂದು ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ನ ಮಾಡಿ ಬ್ಲೂಟೂತ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಬ್ಲೂಟೂತ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ತೋರಿಸುತ್ತೆ ಒಂದು magic mouse ಅಂತ. ಸೊ ಇಲ್ಲಿ ನೀವು ನೋಡ್ಬೋದು magic mouse 14% ಅಂತ ತೋರಿಸುತ್ತೆ. ಅಂತಂದರೆ 14% ಇವಾಗ ನನ್ನ ಒಂದು ಮ್ಯಾಜಿಕ್ ಮೌಸಲ್ಲಿ ಒಂದು ಚಾರ್ಜ್ ಇದೆ, ಆಯಿತಾ? ಸೊ ಈಗ ಈ magic mouse ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಡಿಸ್ಕನೆಕ್ಟು ಕನೆಕ್ಟು ನೀವು ಇಲ್ಲೇ ಮಾಡ್ಕೋಬೋದು, ಆಯಿತಾ? ಸೊ ಇದು ಕೂಡ ನಿಮ್ಗೆ ಗೊತ್ತಿರಲಿ, ಇಲ್ಲೂ ಕೂಡ ನೀವು ಕನೆಕ್ಟ್ನ ಮಾಡ್ಕೋಬೋದು. ಸೊ ಇವಾಗ ಮ್ಯಾಜಿಕ್ ಮೌಸ್ನ ನಾವು ಯಾವ ಥರ ಚಾರ್ಜ್ ಮಾಡೋದು ಅನ್ನೋದನ್ನ ಫಸ್ಟು ನೋಡೋಣ. ಅದಾದಮೇಲೆ ಈ ಮ್ಯಾಜಿಕ್ ಮೌಸ್ನ ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಓಕೆ, ಸೊ ನೋಡಿ ಗೈಸ್, ನೀವು ನಿಮ್ಮ ಒಂದು ಮ್ಯಾಜಿಕ್ ಮೌಸ್ನ ನೀವು ಚಾರ್ಜ್ ಮಾಡಬೇಕು ಅಂತಂದರೆ, ಸೊ ನೀವು ಮ್ಯಾಜಿಕ್ ಮೌಸ್ನ ತಗೊಂಡಾಗ ಅವರು ನಿಮಗೆ ವೈರ್ ಕೊಟ್ಟಿರ್ತಾರೆ. So type C to type C cable ಕೊಟ್ಟಿರ್ತಾರೆ. ಸೊ ಆ ಒಂದು ಟೈಪ್ ಸಿನ ನೀವು ಜಸ್ಟ್ ನಿಮ್ಮ ಒಂದು ಮ್ಯಾಜಿಕ್ ಮೌಸ್ಗೆ ನೀವು ಇಲ್ಲಿ ಹಾಕಬೇಕು, ಆಯಿತಾ? ಒಂದು ಸೈಡು ನೀವು ಈ ಥರ ಹಾಕಬೇಕಾಗುತ್ತೆ. ಸೊ ನಾನು ಇವಾಗ ಹಾಕಿದ್ದೀನಿ. ಈ ಥರ ಹಾಕಿದ್ಮೇಲೆ ಇನ್ನೊಂದು ಪೋರ್ಟ್ ಇರುತ್ತಲ್ಲ, ಇದನ್ನು ನೀವು ನಿಮ್ಮ ಒಂದು ಸಿಸ್ಟಮ್ಗೆ ನೀವು ಹಾಕಬೇಕು. ಇವಾಗ ನನ್ನ ಹತ್ರ ಇರೋದು ಐಮ್ಯಾಕ್, ಆಯಿತಾ? ಸೊ ಐಮ್ಯಾಕ್ ಹಿಂದಗಡೆ ಟೈಪ್ ಸಿ ಪೋರ್ಟ್ ಇರುತ್ತೆ, ಆಯಿತಾ? ಈಗ ಆ ಟೈಪ್ ಸಿ ಪೋರ್ಟ್ಗೆ ನಾನು ಇದನ್ನು ಹಾಕ್ತೀನಿ, ಹಿಂದಗಡೆ ಇದೆ. ಸೊ ಇವಾಗ ನೀವು ನೋಡ್ಬೋದು, ನಾನು ಇಲ್ಲಿ ಹಾಕಿದ್ದೀನಿ ಟೈಪ್ ಸಿ ಪೋರ್ಟ್ಗೆ ನಾನು ಚಾರ್ಜ್ ಹಾಕಿದ್ದೀನಿ ಸಿಸ್ಟಮಲ್ಲೇ. ಸೊ ಈಗ ಈ ಒಂದು magic mouse ಏನಾಗ್ತಾ ಇದೆ, ಸೊ ಚಾರ್ಜ್ ಆಗ್ತಾ ಇರುತ್ತೆ, ಆಯಿತಾ? ಆಟೋಮೆಟಿಕಲಿ ಚಾರ್ಜ್ ಆಗ್ತಾ ಇರುತ್ತೆ. ಸೊ ಈಗ ನೀವು ಮ್ಯಾಜಿಕ್ ಮೌಸ್ನ ನೀವು ಯೂಸ್ ಮಾಡೋಕ್ಕಾಗಲ್ಲ, ಆಯಿತಾ? ಸೊ ನೀವು ಈ ಥರ ಚಾರ್ಜ್ ಹಾಕಿದಾಗ ಇದು ಕೆಳಗಡೆ ಇರುತ್ತಲ್ಲ, ಈ ಥರ ನೀವು ಇಟ್ಬಿಟ್ಟು ಯೂಸ್ ಮಾಡೋಕ್ಕಾಗಲ್ಲ. ಅದೊಂದು ಪ್ರಾಬ್ಲಮ್ಮು. ಸೊ ನೀವು ಚಾರ್ಜು 100% ಆಗೋ ತನಕ ನೀವು ವೆಯ್ಟ್ ಮಾಡಿ ಈ ಥರ ಬಿಟ್ಬಿಡಬೇಕು. ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಇದು ಆಟೋಮೆಟಿಕಲಿ ಚಾರ್ಜ್ ಆಗಿರುತ್ತೆ ನಿಮ್ಮ ಒಂದು magic mouse. ಓಕೆ, ಸೊ ಈಗ ಬನ್ನಿ ನಾವು ಈ ಮ್ಯಾಜಿಕ್ ಮೌಸನ್ನು ಯೂಸ್ ಮಾಡೋದು ಹೆಂಗೆ, ಏನೇನು ಫೀಚರ್ಸ್ಗಳಿದೆ ಇದರಲ್ಲಿ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಸೊ ನಿಮ್ಮ ಒಂದು ಸಿಸ್ಟಮಲ್ಲಿ ಮೇಲ್ಗಡೆ ಅಲ್ಲಿ ಒಂದು ಆ್ಯಪಲ್ ಲೋಗೋ ಇರುತ್ತಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ ಸಿಸ್ಟಮ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಮೌಸ್ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಸೊ ನಿಮಗೆ ಇಲ್ಲಿ ಕಂಪ್ಲೀಟ್ಲಿ ನಿಮಗೆ ಈ ಒಂದು ಮ್ಯಾಜಿಕ್ ಮೌಸ್ದು ಏನೇನು ಫೀಚರ್ಸ್ ಇದೆ ಅನ್ನೋದೆಲ್ಲ ನಿಮ್ಗೆ ಇಲ್ಲಿ ತೋರಿಸುತ್ತೆ, ಆಯಿತಾ? ಸೊ ಇಲ್ಲಿ ಮೇಲ್ಗಡೆ ನಿಮಗೆ ಚಾರ್ಜ್ ತೋರಿಸ್ತದೆ. ಸೊ ಚಾರ್ಜ್ ಎಷ್ಟಿದೆ ಅಂತ ನೀವು ನೋಡ್ಬೋದು, 14% ಇದೆ. ಸೊ ನೋಡಿ, ಫಸ್ಟ್ ಆಫ್ ಆಲ್ ನಿಮಗೆ ಈ ಒಂದು ಟ್ರ್ಯಾಕ್ ಸ್ಪೀಡು, ಸೊ ನೀವು ಈ ಒಂದು ಸ್ಪೀಡ್ ಏನು ಅಂತಂದರೆ, ಸೊ ನೀವು ಈ ಥರ ಕರ್ಸರ್ ನೀವು ಈ ಥರ ಮೂವ್ ಮಾಡ್ತೀರಲ್ಲ, ಆ ಒಂದು ಸ್ಪೀಡ್ ಎಷ್ಟಿರಬೇಕು ಅನ್ನೋದನ್ನ ನೀವು ಸೆಟ್ ಮಾಡ್ಕೊಳ್ಳೋದು. ಸೊ ನಾನು ಮಿಡಲಲ್ಲಿ ಇಟ್ಟಿದ್ದೀನಿ, ಫುಲ್ಲು ಫಾಸ್ಟು ಬೇಡ, ಫುಲ್ಲು ಸ್ಲೋನು ಬೇಡ. ಸೊ ಮಿಡಲಲ್ಲಿ ಇಟ್ಕೊಳ್ಳಿ, ಅವಾಗ ಸ್ಮೂತಾಗಿ ವರ್ಕ್ ಆಗುತ್ತೆ. ಇವಾಗ ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ ನನ್ನ ಒಂದು ಮೌಸು ತುಂಬ ಸ್ಮೂತಾಗಿ ವರ್ಕ್ ಆಗ್ತಾ ಇದೆ, ಆಯಿತಾ? ಅದೇ ಥರ ಆಮೇಲೆ ನ್ಯಾಚುರಲ್ ಸ್ಕ್ರಾಲಿಂಗು. ಸೊ ಈ ನ್ಯಾಚುರಲ್ ಸ್ಕ್ರೋಲಿಂಗ್ ಆನ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಸೊ ನೀವು ಜಸ್ಟ್ ಈ ಥರ ಮೇಲಕ್ಕೆ ಎತ್ತಿದ್ರೆ, ಸೊ ನೋಡಿ ಈ ನಿಮ್ಮ ಒಂದು ಫಿಂಗರ್ನ ಈ ಥರ ಹಿಂಗೆ ಎತ್ತಾಯಿತು ಅಂತಂದರೆ, ಸೊ ನಿಮ್ಮ ಒಂದು ಪೇಜ್ ಏನಿದೆ ಆ ಒಂದು ಪೇಜ್ ಮೇಲಕ್ಕೆ ಹೋಗ್ತಾ ಇರುತ್ತೆ. ಈಗ ಎಕ್ಸಾಂಪಲ್ ಇವಾಗ ನೋಡಿ, ನಾನು ತೋರಿಸ್ತೀನಿ, ಮಿನಿಮೈಸ್ ಮಾಡಿಬಿಟ್ಟು ನೋಡಿ. ಈಗ ನಾನು ಇಲ್ಲಿ ಹಿಂಗೆ ಅಂತೀನಿ, ಹಿಂಗಂದರೆ ಇಲ್ಲಿ ನೋಡಿ ನೀವು ಪೇಜು ಕೆಳಗೆ ಹೋಗ್ತಾ ಇದೆ, ಆಯಿತಾ? ಹಿಂಗೆ ಕೆಳಗೆ ಹಿಂಗಂದರೆ ಹಿಂಗೆ ಕೆಳಗೆ ಹೋಗುತ್ತೆ, ಹಿಂಗಂದರೆ ಮೇಲಕ್ಕಂದರೆ ಸೊ ಇದು ಮೇಲಕ್ಕೆ ಬರುತ್ತೆ. ಸೊ ಈ ಥರ ಈಸಿಯಾಗಿ, ಸೊ ಈಗ ನೀವು ಫೋನ್ಗಳು ಯೂಸ್ ಮಾಡ್ತೀರಲ್ವಾ, ಸೊ ಈಗ ಲೈಕ್ ಈ ಥರ ಹಿಂಗೆ ಎತ್ತಿದ್ರೆ ಸೊ ಹಿಂಗೆ ಇದು ಬರುತ್ತೆ. ಸೊ ಹಿಂಗೆ ಅಂತ ಇದ್ದರೆ ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ಪೇಜ್ ಬರ್ತಾ ಇರುತ್ತೆ. ಆ ಥರ ಸೇಮ್ ಇದು ಮೌಸು ಕೂಡ ತುಂಬ ಈಸಿಯಾಗಿ ನೀವು ಯೂಸ್ ಮಾಡ್ಬೋದು. ಮ್ಯಾಜಿಕ್ ಮೌಸಲ್ಲಿ ಅದೊಂದು ದೊಡ್ಡ ಬೆನಿಫಿಟ್ ಇದೆ, ಆಯಿತಾ? ಸೊ ಇನ್ನು ನೆಕ್ಸ್ಟು ನಮಗೆ ಇದರಲ್ಲಿ ಇದು ನೀವು ಆನ್ ಮಾಡ್ಕೋಬೇಕು. ಇಲ್ಲಿ ನ್ಯಾಚುರಲ್ ಸ್ಕ್ರೋಲಿಂಗ್ ಅಂತಿದೆ ನೋಡಿ, ಇದು ಆನ್ ಮಾಡಿಕೊಂಡ್ರೆ ಮಾತ್ರ ನಿಮ್ಗೆ ಆ ಥರ ಸಿಗೋದು. ಇಲ್ಲೂ ಕೂಡ ತೋರಿಸ್ತಾ ಇದ್ದಾರೆ, ನೀವು ನೋಡ್ಬೋದು, ಸ್ಕ್ರೋಲ್ ಮಾಡಿದ್ರೆ ಆ ಥರ ಆಗುತ್ತೆ ಅಂತ. ಆಮೇಲೆ ಇಲ್ಲಿ ಐಡೆಂಟಿಫೈ ಕೂಡ ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು, ತೋರಿಸ್ತಾ ಇದ್ದಾರೆ. ನೆಕ್ಸ್ಟು ಸೆಕೆಂಡರಿ ಕ್ಲಿಕ್ಕು, ಇದ್ರ ಮೇಲೆ ಕ್ಲಿಕ್ನ ಮಾಡಿ ಕ್ಲಿಕ್ ರೈಟ್ ಸೈಡ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂತಂದರೆ, ಇವಾಗ ನೀವು ನಿಮ್ಮ ಒಂದು ಮೌಸಲ್ಲಿ ರೈಟ್ ಸೈಡು, ಈ ರೈಟ್ ಸೈಡಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಈ ಥರದೊಂದು ಆಪ್ಷನ್ಸ್ಗಳು ಬರುತ್ತೆ, ಆಯಿತಾ? ಬ್ಯಾಕು, ಫಾರ್ವರ್ಡು, ರೀಲೋಡು ಈ ಥರ ಎಲ್ಲ ಬರುತ್ತೆ. ಇದು ಬರಬೇಕು ಅಂತಂದರೆ ನೀವಲ್ಲಿ ಆ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಸ್ಮಾರ್ಟ್ ಝೂಮು ನೋಡಿ, ಇದನ್ನು ನೀವು ಆನ್ ಮಾಡ್ಕೊಳ್ಳಿ. ಇದನ್ನು ಆನ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತಂದರೆ, ಸೊ ಜಸ್ಟು ನಿಮ್ಮ ಒಂದು ಮೌಸಲ್ಲಿ ನೀವು ಡಬಲ್ ಟ್ಯಾಪ್ ಮಾಡ್ತು ಅಂತಂದರೆ ಝೂಮ್ ಆಗುತ್ತೆ. ಈಗ ನೋಡಿ ಎಕ್ಸಾಂಪಲ್ ಇವಾಗ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈಗ ಈ ಒಂದು ಮೌಸ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲಿ ಡಬಲ್ ಟ್ಯಾಪ್ ಮಾಡ್ತೀನಿ. ಓಕೆ, ಸೊ ಡಬಲ್ ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕಲಿ ಝೂಮ್ ಆಗುತ್ತೆ. ಒಂದು ಸೆಕೆಂಡ್, ನಾನು ಯಾವುದಾದ್ರೂ ಒಂದು ನನ್ನ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ತೀನಿ. ವೆಬ್ಸೈಟ್ ಓಪನ್ ಮಾಡ್ಕೊಂಡು ಇವಾಗ ಡಬಲ್ ಟ್ಯಾಪ್ ಮಾಡ್ತೀನಿ ನೋಡಿ, ಝೂಮ್ ಆಗ್ತು, ಆಯಿತಾ? ಸೊ ಇನ್ನೂ ಝೂಮ್ ಆಗ್ತು. ಈ ಥರ ನಿಮ್ಗೆ ಎಷ್ಟು ಝೂಮ್ ಬೇಕೋ ಅಷ್ಟು ಝೂಮ್ ಮಾಡ್ಬೋದು. ಡಬಲ್ ಟ್ಯಾಪ್ ಮಾಡಿದ್ರೆ ಆಟೋಮೆಟಿಕಲಿ ಅದು ಈ ಥರ ಝೂಮ್ ಆಗುತ್ತೆ. ನಿಮ್ಮ ಒಂದು ಪೇಜ್ ನೀವೇನಾದರೂ ಓಪನ್ ಮಾಡಿದರೆ ಅದು ಝೂಮ್ ಆಗುತ್ತೆ, ಆಯಿತಾ? ಸೊ ಈಗ ನೀವು ನೋಡಿ ಓಪನ್, ಈಗ ಝೂಮ್ ಆಯಿತು, ಆಯಿತಾ? ಸೊ ಜಸ್ಟ್ ಈ ಥರ ಡಬಲ್ ಟ್ಯಾಪ್ ಮಾಡಬೇಕಷ್ಟೆ. ಬ್ಯಾಕಿಗೆ ಬರಬೇಕು ಅಂದರೆ ಅಷ್ಟೇ. ಸೊ ಒಂದ್ಸಲ ಡಬಲ್ ಟ್ಯಾಪ್ ಮಾಡಿದ್ರೆ ಝೂಮ್ ಆಗುತ್ತೆ. ಝೂಮ್ ಔಟ್ ಆಗಬೇಕು ಅಂದರೆ ಇನ್ನೊಂದ್ಸಲ ಡಬಲ್ ಟ್ಯಾಪ್ ಮಾಡಿದ್ರೆ ಹಿಂದಕ್ಕೆ ಬರುತ್ತೆ, ಅಷ್ಟೇ, ಸಿಂಪಲ್. ಸೊ ಇನ್ನು ನಾವು ನೆಕ್ಸ್ಟು ಫೀಚರ್ಸ್ಗಳನ್ನ ನಾವು ನೋಡೋದಾದರೆ ಮೋರ್ ಗೆಸ್ಚರ್ಸ್ ಅಂತ ಇರುತ್ತೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಸ್ವೈಪ್ ಬಿಟ್ವೀನ್ ಪೇಜಸ್ ಅಂತ ಇದೆ ನೋಡಿ. ಸೊ ಇದು ನಿಮಗೆ ಬೇಕು ಅಂದರೆ ಆನ್ ಮಾಡ್ಕೊಳ್ಳಿ. ಈಗ ನೋಡಿ, ಇದನ್ನು ಆಫಲ್ಲಿದೆ. ಸೊ ಇದನ್ನು scroll left or right with one finger ಅಂತ ಕೊಡ್ತು ಅಂತಂದರೆ, ಸೊ ಈಗ ನೀವು ಈ ಥರ ಸ್ವೈಪ್ ಮಾಡ್ತು ಅಂತಂದರೆ, ಈ ಒಂದು ಮೌಸಲ್ಲಿ ಈ ಥರ ಲೆಫ್ಟ್ ಸೈಡ್ ಸ್ವೈಪ್ ಮಾಡ್ತು ಅಂತಂದರೆ, ನೀವು ಯಾವುದಾದ್ರೂ ಆ್ಯಪ್ ಓಪನ್ ಮಾಡಿದರೆ ಅದು ಬರುತ್ತೆ. ಈಗ ನೋಡಿ, ನಾನೀಗ ಎಕ್ಸಾಂಪಲ್ ಇವಾಗ ಒಂದು ಸೆಕೆಂಡು, ಈಗ ನೋಡಿ, ನಾನು ಈ ಪೇಜ್ ಓಪನ್ ಮಾಡಿದ್ದೀನಿ ಅಲ್ವಾ, ಈಗ ಇದನ್ನು ಓಪನ್ ಮಾಡ್ತೀನಿ, ಇದು ಪೋಸ್ಟ್ ಓಪನ್ ಮಾಡ್ತೀನಿ. ಪೋಸ್ಟ್ ಓಪನ್ ಮಾಡಿದಾಗ ಈ ಥರ ಬರುತ್ತೆ. ಸೊ ಈಗ ನಾನು ಲೆಫ್ಟ್ಗೆ ಸ್ಕ್ರೋಲ್ ಮಾಡ್ತು ಅಂತಂದರೆ, ಹಿಂಗೆ ಜಸ್ಟ್ ಹಿಂಗೆ ಸ್ವೈಪ್ ಮಾಡಿದ್ರೆ ಸೊ ಹಿಂದೆಗಡೆ ಪೇಜ್ ಬರುತ್ತೆ ನೋಡಿ. ಈಗ ಸ್ವೈಪ್ ಮಾಡ್ತೀನಿ ನೋಡಿ, ಬ್ಯಾಕಿಗೆ ಬಂತು, ಆಯಿತಾ. ಅದೇ ನಾವು ರೈಟಿಗೆ ಮಾಡಿದ್ರೆ ಸೊ ನೆಕ್ಸ್ಟ್ ಪೇಜ್ ಬರುತ್ತೆ. ಸೊ ಅಷ್ಟೇ, ಈ ಥರ ಇದು ಬೇಕು ಅಂದರೆ ನೀವು ಎನೇಬಲ್ ಮಾಡ್ಕೊಳ್ಳಿ. ಸೊ ಇವಾಗ ತೋರಿಸಿದ್ದೀನಿ ನಾನು ಎನೇಬಲ್ ಮಾಡ್ಕೊಳ್ಳೋದನ್ನು, ಇಲ್ಲೇ ತೋರಿಸ್ದೆ. ಒಂದು ಸೆಕೆಂಡ್ ನೋಡಿ, ಇಲ್ಲಿ ಮೋರ್ ಗೆಸ್ಚರ್ಸಲ್ಲಿ ಸೊ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ swipe between full screen applications ಅಂತ ಇದೆ. ಸೊ ಇದು ಏನು ಅಂತಂದರೆ, ಸೊ ನೀವು ಫುಲ್ ಸ್ಕ್ರೀನ್ನ ನೀವು ಇದು ಮಾಡಬೇಕು ಅಂತಂದರೆ, ಸೊ ಜಸ್ಟ್ ಇಲ್ಲಿ ಇದನ್ನು ನೀವು ಎನೇಬಲ್ ಮಾಡ್ಕೊಳ್ಳಿ. ಇದನ್ನು ಎನೇಬಲ್ ಮಾಡಿಕೊಂಡು ಹಿಂಗೆ ಎರಡು ಬೆಳ್ಳನ್ನು ಇಟ್ಟುಬಿಟ್ಟು ನೀವು ಒಂದು ಮೌಸ್ ಮೇಲೆ ಈ ಥರ ಸ್ವೈಪ್ ಮಾಡ್ತು ಅಂತಂದರೆ, ಸೊ ನಿಮಗೆ ಫುಲ್ ಸ್ಕ್ರೀನೇ ನಿಮಗೆ ಬೇರೆ ಆ್ಯಪ್ಗಳೇ ಓಪನ್ ಆಗುತ್ತೆ. ಈಗ ನೀವು ಕ್ರೋಮ್ ಓಪನ್ ಮಾಡಿರ್ತೀರ, ಇನ್ನೊಂದರಲ್ಲಿ ಇನ್ನೊಂದು ಯಾವುದೋ ಓಪನ್ ಮಾಡಿರ್ತೀರ. ಸೊ ನೀವು ಕ್ರೋಮಿಂದ ಇನ್ನೊಂದು ಆ್ಯಪ್ ಓಪನ್ ಮಾಡಬೇಕು ಅಂತಂದರೆ, ಓಪನ್ ಮಾಡಿರೋದನ್ನ ಹಿಂಗೆ ಜಸ್ಟ್ ಹಿಂಗೆ ರೈಟ್ ಸೈಡಿಗೆ ಈ ಥರ ಸ್ವೈಪ್ ಮಾಡ್ತು ಅಂತ, ಸಾರಿ ಲೆಫ್ಟ್ ಸೈಡ್ಗೆ ಈ ಥರ ಸ್ವೈಪ್ ಮಾಡ್ತು ಅಂತಂದರೆ ಸೊ ನಿಮ್ಗೆ ಅದು ಬರುತ್ತೆ. ಅದಾದಮೇಲೆ ಮಿಷಿನ್ ಕಂಟ್ರೋಲ್ ಅಂತ ಇದೆ. ಮಿಷಿನ್ ಕಂಟ್ರೋಲಲ್ಲಿ ಸೊ ಈ ಥರ ನೀವು ಡಬಲ್ ಟ್ಯಾಪ್ ಮಾಡ್ತು ಅಂತಂದರೆ ನಿಮ್ಮದು ಏನೇನೆಲ್ಲ ಪೇಜಸ್ ಇದೆ ಅದೆಲ್ಲ ಬರುತ್ತೆ ನೋಡಿ. ಈ ಥರ ಎರಡು ಬೆಳ್ಳು ಇಟ್ಬಿಟ್ಟು ಮೇಲ್ಗಡೆ ಡಬಲ್ ಟ್ಯಾಪ್ ಮಾಡೋದು ಈ ಥರ. ಸೊ ಏನೇನು ಓಪನ್ ಮಾಡಿದರೆ ಅದೆಲ್ಲ ನಿಮ್ಗೆ ಇಲ್ಲಿ ತೋರಿಸುತ್ತೆ ಸ್ಕ್ರೀನ್ ಮೇಲೆ, ಆಯಿತಾ. ಸೊ ಇದು ಕೂಡ ಎನೇಬಲ್ ಮಾಡ್ಕೋಬೋದು. ಈಗ ನಾನು ಏನೇನು ತೋರಿಸ್ತಾ ಇದ್ದೀನಿ ಇಲ್ಲಿ ಇಲ್ಲಿ ತೋರಿಸ್ತಾನೂ ಕೂಡ ಇದ್ದಾರೆ, ನೀವು ನೋಡ್ಬೋದು. ಇಲ್ಲಿ ಯಾವ ಥರ ಕ್ಲಿಕ್ ಮಾಡಿದ್ರೆ ಇಲ್ಲಿ ಏನು ಬರುತ್ತೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಸೊ ಇದಿಷ್ಟು ಈ ಮೌಸಲ್ಲಿ ನಿಮಗೆ ಸಿಗುತ್ತೆ ಗೈಸ್. ಸೊ ಆದಷ್ಟು ನೀವು ಮೌಸನ್ನು ತಿಂಗ್ಳಿಗೊಂದ್ಸಲ ಚಾರ್ಜ್ ಮಾಡ್ಕೋಬೇಕು. ತುಂಬ ಬ್ಯಾಕಪ್ ಬರುತ್ತೆ, ನೀವೇನು ಮತ್ತೆ ಮತ್ತೆ ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಯಾವಾಗಾದರೂ ಸುಮಾರಾಗಿ ಇದು ಮಾಡಿಕೊಂಡ್ರೆ, ಚಾರ್ಜ್ ಮಾಡಿಕೊಂಡ್ರೆ, ಒಂದು ಸಲ ಚಾರ್ಜ್ ಮಾಡಿಕೊಂಡ್ರೆ ಸಾಕು, ತಿಂಗಳಗಟ್ಟಲೆ ಬರುತ್ತೆ, ಆಯಿತಾ. ನೀವೇನು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ಅಂತಂದರೆ. ಸೊ ಇದಿಷ್ಟು ಮೌಸ್ ಬಗ್ಗೆ, magic mouse ಬಗ್ಗೆ ಆದಷ್ಟು ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನೆಕ್ಸ್ಟು ಮ್ಯಾಜಿಕ್ ಕೀಬೋರ್ಡ್ ಇದೆ, ಮ್ಯಾಜಿಕ್ ಕೀಬೋರ್ಡ್ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಓಕೆ, ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.